ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ನವಿಲ್ ಕೋಸ್ ಪಲ್ಯ ನೋಡ್ರಿ. ನಾವಿಲ್ಲಿ ಈ ಪಲ್ಯ ಮಾಡಾಕ ಬಳಸಿರುವಂತಹ ತರಕಾರಿಗೆ ನಾವು ನವಿಲ್ ಕೋಸ್ ಅಂತ ಕರಿತೀವ್ರಿ. ಮತ್ತು ಕೆಲವೊಂದು ಭಾಗದವ್ರು ಇದನ್ನ ಗೆಡ್ಡೆ ಕೋಸ್ ಅಂತನೂ ಕರೀತಾರ ನೋಡ್ರಿ. ಈ ನವಿಲ್ ಕೋಸ್ನ ಪಲ್ಯ ಒಳಗೆ ಬಳಸ್ತಾರಿ ಮತ್ತು ಸಾಂಬಾರ್ ಒಳಗೂ ಬಳಸ್ತಾರಿ. ಆದ್ರೆ ನಾವು ನಿಮ್ಗೆ ಇವತ್ತು ಸೂಪರ್ ಆಗಿರುವಂತಹ ಒಂದು ಗ್ರೇವಿ ತೋರ್ಸಾತೀವಿ ನೋಡ್ರಿ. ಹಂಗಾದ್ರೆ ಮತ್ತ್ಯಾಕೆ ತಡರಿ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದ್ ಕಡೆ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೀಗ ನಾವಿಲ್ಲಿ ಒಂದ್ 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವ್ ನೋಡ್ರಿ. ಮತ್ತು ಈ ಪಲ್ಯಕ್ಕೆ ಜಾಸ್ತಿ ಏನು ಎಣ್ಣೆ ಹಾಕೋದ್ ಬ್ಯಾಡ್ರಿ, ಜಸ್ಟ್ 2ರಿಂದ 3 ಟೀ ಸ್ಪೂನ್ ಆದ್ರೆ ಸಾಕ್ರಿ ಎಣ್ಣೆ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಸಾಸ್ವೆ ಹಾಕೊಂಡಿವ್ ನೋಡ್ರಿ. ಈ ಸಾಸ್ವೆ ಸ್ವಲ್ಪ ಚಟ್ಪಟ ಅಂತ ಸಿಡಿದ ಮೇಲೆ ನಾವೀಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಂಡಿವ್ರಿ. ಈ ಜೀರಿಗೆ ಮತ್ತು ಸಾಸ್ವೆ ಎರಡು ಸ್ವಲ್ಪ ಹಿಂಗೆ ಫ್ರೈ ಆಗ್ತಿದ್ದಂಗೆ ಒಂದು ಕಡ್ಡಿ ಅಷ್ಟು ಕರ್ಬೇವು ಹಾಕೊಂಡಿವ್ರಿ. ಈ ಕರ್ಬೇವು ಅಷ್ಟೇ ರೀ, ಒಂದು 2 ಸೆಕೆಂಡ್ ಆದರೂ ಚಲೋ ತಂಗಿ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ನೋಡ್ರಿ. ಈ ಕರ್ಬೇವು ಸ್ವಲ್ಪ ಎಣ್ಣೆ ಒಳಗೆ ಚಟಪಟ ಅಂತ ಸಿಡಿದು ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ, ನಾವು ಮಾಡುವಂತಹ ಪಲ್ಯ ಒಳಗೆ ಟೇಸ್ಟ್ ಸೂಪರಾಗಿ ಬರ್ತೈತ್ರಿ. ಈಗ ಈ ಕರ್ಬೇವು ಫ್ರೈ ಆಗ್ತಿದ್ದಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಒಂದು ಉಳ್ಳಾಗಡ್ಡಿ ಹಾಕೊಂಡಿವ್ರಿ. ಮತ್ತು ಈ ಪಲ್ಯಕ್ಕೆ ನಾವು ಉಳ್ಳಾಗಡ್ಡಿನ ಭಾಳ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ, ಇಷ್ಟು ಕಟ್ ಮಾಡ್ಕೊಂಡ್ರೆ ಸಾಕ್ರಿ. ಮತ್ತು ಈಗ ಈ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ, ಮತ್ತು ಕಲರ್ ಚೇಂಜ್ ಆಗ್ಬೇಕು. ಅಲ್ಲಿ ತನಕ ಒಂದು 2 ನಿಮಿಷ ಆದರೂ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿದು ಸ್ವಲ್ಪ ಹಸಿ ಸ್ಮೆಲ್ ಹೋಗಿ ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕ್ರಿ, ಜಾಸ್ತಿ ಏನು ಫ್ರೈ ಮಾಡ್ಕೋಬೇಡ್ರಿ. ಮತ್ತು ಈ ಉಳ್ಳಾಗಡ್ಡಿ ಹಿಂಗೆ ಚಲೋ ತಂಗೆ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ಒಂದು ಟೊಮ್ಯಾಟೊನ ಕಟ್ ಮಾಡ್ಕೊಂಡು ಹಾಕೊಂಡಿವಿ ನೋಡ್ರಿ. ಅಕಸ್ಮಾತ್ ನೀವು ಹುಳಿ ಜಾಸ್ತಿ ತಿಂತೀರಿ ಅನ್ನೋದಾದ್ರೆ ಇನ್ನೂ ಒಂದು ಟೊಮ್ಯಾಟೊನ ಹಾಕೋಬಹುದ್ರಿ. ಮತ್ತೀಗ ಈ ಟೊಮ್ಯಾಟೊನ ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ, ಮತ್ತು ಮೆತ್ತಗಾಗ್ಬೇಕು. ಈ ಟೊಮ್ಯಾಟೊ ಜಲ್ದಿ ಮೆತ್ತಗಾಗಬೇಕು ಅಂದ್ರೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಹಿಂಗೆ ಸ್ವಲ್ಪ ಉಪ್ಪು ಹಾಕೋಬೇಕು ನೋಡ್ರಿ. ಹಿಂಗೆ ಉಪ್ಪು ಹಾಕೊಂಡು ಒಂದು 2 ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಒಗ್ಗರಣೆ ಒಳಗೆ ಹಾಕಿರುವಂಥ ಉಳ್ಳಾಗಡ್ಡಿ ಟೊಮ್ಯಾಟೊ ಎರಡೂ ಚಲೋ ತಂಗೆ ಫ್ರೈನೂ ಆಗ್ತಾವ್ರಿ ಮತ್ತು ಜಲ್ದಿ ಮೆತ್ತಗೂ ಆಗ್ತಾವ್ರಿ. ಈಗ ಹಿಂಗೆ ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಒಂದು 2 ಸೆಕೆಂಡ್ ಹಿಂಗೆ ಮಿಕ್ಸ್ ಮಾಡ್ಕೊಂತ ಫ್ರೈ ಮಾಡ್ಕೋಬೇಕ್ರಿ. ಈಗ ಇಲ್ಲಿ ನೋಡಾತಿರಲ್ರಿ, ಹಿಂಗೆ ಟೊಮ್ಯಾಟೊ ಮೆತ್ತಗಾಗ್ಬೇಕು ನೋಡ್ರಿ. ಹಿಂಗೆ ಟೊಮ್ಯಾಟೊ ಮೆತ್ತಗಾಗ್ತಿದ್ದಂಗೆ ಇದಕ್ಕೆ ಒಂದು 2 ಚಿಟ್ಕಿಯಷ್ಟು ಅರ್ಶಿನ ಪುಡಿ ಹಾಕೊಂಡೇವು ನೋಡ್ರಿ. ಹಿಂಗೆ ಅರ್ಶಿನ ಪುಡಿ ಹಾಕೊಂಡ್ಮೇಲೆ ಒಂದು 2 ಸೆಕೆಂಡ್ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೀವು ಇಲ್ಲಿ ನೋಡಾತಿರಲ್ರಿ, ಈ ಒಗ್ಗರಣೆ ಒಳಗೆ ಉಳ್ಳಾಗಡ್ಡಿ ಟೊಮ್ಯಾಟೊ ಎಲ್ಲನೂ ಮೆತ್ತಗಾಗ್ಯಾವ ಮತ್ತು ಚಲೋ ತಂಗೆ ಫ್ರೈನೂ ಆಗ್ಯಾವ್ರಿ. ಅರ್ಶಿನ ಪುಡಿ ಹಾಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಗ್ಗರಣೆ ಹಿಂಗೆ ರೆಡಿ ಆಯಿತು ಅಂತಂದ್ರೆ ಈಗ ಇದಕ್ಕೆ ನವಿಲು ಕೋಸು ಹಾಕೋಬೇಕು ನೋಡ್ರಿ. ಈ ನವಿಲು ಕೋಸನ್ನ ನಾವು ಮ್ಯಾಗಿರುತ್ತಲ್ರಿ ಸಿಪ್ಪಿ, ಅದನ್ನೆಲ್ಲಾನು ಹೆರ್ಚಿ ತಕ್ಕೊಂಡು ಹಿಂಗೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿವಿ ನೋಡ್ರಿ. ಹಿಂಗೆ ಇಷ್ಟು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಈ ನವಿಲು ಕೋಸನ್ನ ಹಿಂಗೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡ್ಮೇಲೆ ನಾವು ಒಗ್ಗರಣೆ ಮಾಡ್ಕೊಳ್ಳೋ ತನಕನೂ ಒಂದು ಬೌಲ್ ಒಳಗೆ ಸ್ವಲ್ಪ ಚಿಟಿಗೆ ಉಪ್ಪು ಹಾಕಿ ನೀರು ಹಾಕಿ ಅದ್ರೊಳಗೆ ಈ ನವಿಲು ಕೋಸನ್ನ ಇಟ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ಒಗ್ಗರಣೆ ರೆಡಿ ಆದ್ಮೇಲೆ ಈ ನವಿಲು ಕೋಸನ್ನೆಲ್ಲಾನು ಹಾಕೊಳತ್ತೀವಿ ನೋಡ್ರಿ. ಈ ಒಂದು ಕಾಯಿ ಪಲ್ಯನ ಅಷ್ಟಾಗಿ ಯಾರು ಇಷ್ಟಪಟ್ಟು ತಿನ್ನೋದಿಲ್ರಿ. ಈ ನವಿಲು ಕೋಸು ಪಲ್ಯ ಅಂತೂ ಆರೋಗ್ಯಕ್ಕೆ ಚಲೋ ರೀ, ಆದ್ರೆ ಬಾಯಿಗೆ ರುಚಿ ಅಂತೂ ಬೇಕಲ್ರಿ. ಹಂಗಾದ್ರೆ ಈ ಪಲ್ಯನ ರುಚಿಯಾಗಿ ಹೆಂಗೆ ಮಾಡ್ಕೊಳ್ಳೋದು ನಾವೀಗ ಮುಂದೆ ನಿಮ್ಗೆ ತಿಳಿಸ್ಕೊಡ್ತೀವಿ ಬರ್ರಿ.
ಮತ್ತೀಗ ನಾವು ನಿಮ್ಗೆ ಹೇಳ್ಕೊಡತ್ತೀವಲ್ರಿ, ಈ ವಿಧಾನದಾಗ ನೀವು ಈ ಕಾಯಿಪಲ್ಯ ಮಾಡಿದ್ದ ಆತಪ್ಪ ಅಂತಂದ್ರೆ ನೀವೊಳಗೆ ದೊಡ್ಡವ್ರಷ್ಟೇ ಅಲ್ರಿ, ಸಣ್ಣ ಹುಡುಗರ್ನು ಇಷ್ಟಪಟ್ಟು ತಿಂತಾರೆ ನೋಡ್ರಿ ಈ ಒಂದು ಪಲ್ಯನ. ಈಗ ನೋಡ್ರಿ, ಈ ಪಲ್ಯಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ ಮತ್ತು ಒಂದು ಅರ್ಧ ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಆಗುವಷ್ಟು ಗರಂ ಮಸಾಲ ಮತ್ತು ಅದ್ರ ಜೊತೆಗಿನ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಂಬಾರ್ ಪೌಡ್ರ್ ಹಾಕೊಂಡಿವಿ ನೋಡ್ರಿ. ಈ ಸಾಂಬಾರ್ ಪೌಡ್ರ್ ಹಾಕೋದು ಮಾತ್ರ ಸ್ಕಿಪ್ ಮಾಡಬೇಡ್ರಿ. ಸಾಂಬಾರ್ ಪೌಡ್ರ್ ಹಾಕೋದ್ರಿಂದ ಈ ಒಂದು ಕಾಯಿಪಲ್ಯ ಟೇಸ್ಟು ಸೂಪರಾಗಿ ಬರ್ತೈತೆ ನೋಡ್ರಿ. ಈಗ ಗರಂ ಮಸಾಲ, ಸಾಂಬಾರ್ ಪೌಡ್ರ್, ಧನಿಯಾ ಪೌಡ್ರ್ ಹಾಕೊಂಡ್ಮೇಲೆ ಒಂದು ಸಲ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೊರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸಲ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ರಿ. ಯಾಕಂದ್ರೆ ನಾವು ಬಳಸುವಂತಹ ಗರಂ ಮಸಾಲ ಆಯಿತು ಮತ್ತು ಸಾಂಬಾರ್ ಪೌಡ್ರ್ ಆಯಿತು, ಇದ್ರೊಳಗೆ ಎರಡೂತ್ರೊಳಗೆ ಸ್ವಲ್ಪ ಆದರೂ ಖಾರದ ಅಂಶ ಇದ್ದ ಇರುತ್ತೆ ರೀ. ಹಿಂಗೆ ಟೇಸ್ಟ್ ಮಾಡಿದಾಗ ನಿಮ್ಗೆ ಖಾರ ಎಷ್ಟು ಬೇಕು ಅಂತ ಅನ್ಸುತ್ತಲ್ರಿ, ಅಷ್ಟು ಅಚ್ಚ ಖಾರದ ಪುಡಿನ ಇದಕ್ಕೆ ಹಾಕೋರಿ. ಈಗ ನೋಡ್ರಿ, ಈ ನವಿಲ್ ಕೋಸನ್ನ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ 1 ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಮಸಾಲೆ ಖಾರ ಹಾಕೊಳತ್ತೀವ್ರಿ. ಮತ್ತು ಅದ್ರ ಜೊತೆಗಿನ 1 ಟೀ ಸ್ಪೂನ್ ಅಷ್ಟು ನಾವಿಲ್ಲಿ ಅಚ್ಚ ಖಾರದ ಪುಡಿನೂ ಹಾಕೊಂಡಿವ್ರಿ. ನೀವು ಅಕಸ್ಮಾತ್ ಖಾರ ಕಡಿಮೆ ತಿಂತೀರಿ ಅನ್ನೋದಾದ್ರೆ ಖಾರನ ಕಡಿಮೆ ಹಾಕೋರಿ. ಮತ್ತು ನಾವಿಲ್ಲಿ ಅರ್ಧ ಕೆಜಿ ನವಿಲ್ ಕೋಸ್ ತೊಗೊಂಡಿರೋದ್ರಿಂದ ಆರಾಮಾಗಿ ಈ ಒಂದು ಪಲ್ಯನ ಒಂದು 5ರಿಂದ 6 ಜನ ತಿನ್ಬಹುದು ನೋಡ್ರಿ. ಈಗ ಹಿಂಗೆ ಖಾರ ಹಾಕೊಂಡ್ಮೇಲೆ ಇನ್ನೊಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ನೀರು ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ 1 ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡಿವ್ರಿ. ಈಗ ಹಿಂಗೆ ನೀರು ಹಾಕೊಂಡ್ಮೇಲೆ ಒಂದು 2 ಸೆಕೆಂಡ್ ಇದನ್ನ ಮಿಕ್ಸ್ ಮಾಡ್ಕೊಂಡು ಒಂದು ಮುಚ್ಚಳ ಮುಚ್ಚಿ ಒಂದು 2 ಸೆಕೆಂಡ್ ಆದರೂ ಬೇಯಿಸ್ಕೊರಿ. ಮತ್ತೀಗ ಒಂದು 2 ಸೆಕೆಂಡ್ ಹಿಂಗೆ ಬೇಯಿಸ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು 4 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ಪುಡಿ ಹಾಕೊಂಡಿವಿ ನೋಡ್ರಿ. ಈ ಶೇಂಗಾನ ಲೋ ಫ್ಲೇಮ್ ಒಳಗೆ ಹುರ್ಕೊಂಡು ಮ್ಯಾಗಿನ ಸಿಪ್ಪಿ ತಕೊಂಡು ರುಬ್ಕೊಂಡು ಪುಡಿ ಮಾಡ್ಕೊಂಡಿವಿ ನೋಡ್ರಿ. ಇಲ್ಲಿ ನಾವು 4 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ಪುಡಿ ಹಾಕೀವ್ರಿ. ನಿಮ್ಗೆ ಅಕಸ್ಮಾತ್ ಜಾಸ್ತಿ ಬೇಕು ಅಂತ ಅನ್ಸಿದ್ರು ಹಾಕೋಬಹುದ್ರಿ. ಈಗ ಹಿಂಗೆ ಶೇಂಗಾ ಪುಡಿ ಹಾಕಿದ್ಮೇಲೆ ಮತ್ತೊಂದು ಸಲ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತೀಗ ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಒಂದು 5ರಿಂದ 8 ನಿಮಿಷದ ತನಕ ಇದನ್ನು ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕ್ರಿ. ಒಂದು 3ರಿಂದ 4 ನಿಮಿಷ ಇದನ್ನು ಬೇಯಿಸ್ಕೊಂಡ್ಮೇಲೆ ಅವಶ್ಯಕತೆ ಅನ್ಸಿದ್ರೆ ಮತ್ತೊಂದು ಗ್ಲಾಸ್ ನೀರನ್ನ ಹಾಕೋರಿ. ನಾವಿಲ್ಲಿ ಈ ಒಂದು ಕಾಯಿಪಲ್ಯ ಮಾಡ್ಕೊಳಕ 2 ಗ್ಲಾಸಷ್ಟು ನೀರು ಹಾಕೊಂಡಿವಿ ನೋಡ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಒಂದು 5ರಿಂದ 8 ನಿಮಿಷದ ತನಕ ಈ ಕಾಯಿಪಲ್ಯನ ಬೇಯಿಸ್ಕೊಂಡಿವ್ರಿ. ಈಗ ಈ ಕಾಯಿಪಲ್ಯ ಎಷ್ಟು ಸೂಪರಾಗಿ ಬಂದೈತಿ ಅಂತ ನೋಡ್ಬೋದ್ರಿ. ನೀವು ಇದನ್ನು ಚಪಾತಿ, ರೊಟ್ಟಿ, ಅನ್ನ, ದೋಸೆ ಯಾವುದ್ರ ಜೊತೆಗಾದರೂ ತಿನ್ಬಹುದು ನೋಡ್ರಿ. ನಿಮಗೆ ಅಕಸ್ಮಾತ್ ಇದನ್ನು ದೋಸೆ ಮತ್ತು ಚಪಾತಿ ಜೊತೆಗೆ ತಿನ್ನಾಕ ಗ್ರೇವಿ ಥರ ಬೇಕು ಅನ್ನೋದಾದ್ರೆ ಈ ಪಲ್ಯ ಈ ಕನ್ಸಿಸ್ಟೆನ್ಸಿ ಇರುವಾಗನ ಗ್ಯಾಸ್ನ ಬಂದ್ ಮಾಡ್ಕೋರಿ. ಇಲ್ಲ ಈ ಪಲ್ಯ ಉದುರು ಉದುರಾಗಬೇಕು ಅನ್ನೋದಾದ್ರೆ ಇನ್ನೂ ಸ್ವಲ್ಪ ಈ ನೀರು ಕಡಿಮೆ ಆಗೋವರೆಗೂ ಇದನ್ನು ಬೇಯಿಸ್ಕೋರಿ. ಮತ್ತು ನೀವು ನೋಡಿದ್ರಲ್ರಿ ಈ ಪಲ್ಯ ಎಷ್ಟು ಸೂಪರಾಗಿ ಬಂದೈತಿ ಅಂತ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಅಷ್ಟೇ ಅಲ್ರಿ, ಇಂಥ ಮತ್ತಷ್ಟು ಅಡುಗೆಗಳನ್ನ ನೋಡಬೇಕು ಅನ್ನೋದಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಅಷ್ಟೇ ಅಲ್ರಿ, ನಿಮ್ಗೆ ನಾವು ಯಾವ ಥರದ ಅಡುಗೆ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಈ ಕಾಯಿಪಲ್ಯಕ್ಕೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಹಾಕೊಂಡ್ರೆ ಬಿಸಿ ಬಿಸಿಯಾಗಿರುವಂತಹ ನವಿಲ್ಕೋಸ್ ಪಲ್ಯ ರೆಡಿ ನೋಡ್ರಿ.
ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.